ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಕರಜಿ ಗ್ರಾಮದಲ್ಲಿ ಇಂದು ಬಸವ ಜಯಂತಿ ಅಂಗವಾಗಿ ಸಾಮೂಹಿಕವಾಗಿ ನಾವೆಲ್ಲರೂ ಒಂದೇ ಎಂಬ ಭಾವನೆ ಇರಲಿ ಎಂದು ಎಲ್ಲರಿಗೂ ಅಣ್ಣ ಬಸವಣ್ಣನವರ ಜಯಂತಿ ಆಚರಣೆ ಅಂಗವಾಗಿ ರಂಗು ರಂಗಿನ ಎತ್ತುಗಳು ಮತ್ತು ಬಸವಣ್ಣನ ಮೂರ್ತಿ ಭವ್ಯವಾದ ಮೆರವಣಿಗೆ ಮಾಡಲಾಯಿತು. ಶ್ರೀ ಯಲ್ಲಾಲಿಂಗೇಶ್ವರ ಮಠದಿಂದ ದರ್ಗಾ ರೋಡ್ ಮಾರ್ಗವಾಗಿ ಹನುಮಾನ ಮಂದಿರದಿಂದ ಬಸವೇಶ್ವರ ಚೌಕ್ ಬಸ್ ನಿಲ್ದಾಣದವರೆಗೆ ಹಲಿಗೆ, ಬಾಜಾ, ಭಜಂತ್ರಿ, ಡೊಳ್ಳು ಕುಣಿತ, ಆರತಿ, ಕುಂಭ ಕಳಶದೊಂದಿಗೆ ಊರಿನ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಸಾದ ಸೇವೆ ಕಮಿಟಿ ವತಿಯಿಂದ ಮಾಡಲಾಯಿತು. 98 ಜೋಡಿ ಎತ್ತುಗಳ ಮೆರವಣಿಗೆ ಮಾಡಲಾಯಿತು. ಒಂದು ಜೋಡಿ ಎತ್ತುಗಳಿಗೆ ರಂಗು ರಂಗಿನ ಅಲಂಕಾರ ಮಾಡಲಿಕ್ಕೆ 500 ರೂಪಾಯಿ ಕಮಿಟಿಯವರು ಕೊಡಲಾಯಿತು. ಈ ಸಂದರ್ಭದಲ್ಲಿ ಶಿವ ಕಲ್ಸೆಟ್ಟಿ, ಮಲ್ಲು ಈಶ್ವರವಂಡ್, ಶಿವಾನಂದ ಅಕ್ಕಲ್ಕೋಟ್, ಏಗಪ್ಪ ಬನ್ಸೆಟ್ಟಿ, ಪ್ರಶಾಂತ್ ರೇವೂರ್, ಸಾತಪ್ಪ ಚಿನ್ಮಳ್ಳಿ, ನಿಂಗಪ್ಪ ರೇವೂರ್, ಗಜಾನನ ನರಗೋದಿ, ಸಂಜು ಬೇನೂರ್, ಚಂದ್ರಕಾಂತ್ ಉಪ್ಪಿನ್, ರಾಜು ಜಡಿಗಿ, ಭೀಮ್ಶಾ ವಾಂಗಿ, ಪಿಂಟು ರೇವೂರ್, ಮಹೇಶ್ ಹಿರೋಳಿ, ಶ್ರೀಶೈಲ್ ಘತ್ತರ್ಗಿ, ಗುರು ಕಲ್ಸೆಟ್ಟಿ, ಬಸ್ಸು ಫುಲಾರಿ, ಸೋಮು ನಾಯ್ಕೋಡಿ, ಓಂಕಾರ ಪೂಜಾರಿ, ಕನ್ನಪ್ಪ ನಾದ್, ಅಂಬು ರಾಠೋಡ್, ಮೌಲಾನ್ ಚೌಧರಿ, ಇರ್ಫಾನ್ ಜಮಾದಾರ್, ಮಂಜು ನಾಯ್ಕೋಡಿ, ಪ್ರಕಾಶ್ ಹಾಲಳ್ಳಿ, ಮಲ್ಲು ಕಿಣಗಿ, ನೀಲ್ಕಂಠ ಪರೀಟ್, ಶರಣು ಪರೀಟ್. ಈ ಸಂದರ್ಭದಲ್ಲಿ ರಾಜಕೀಯ ಧುರೀಣರು, ಊರಿನ ಮುಖಂಡರು, ಮುದ್ದು ಮಕ್ಕಳು, ಗ್ರಾಮಸ್ಥಿತರು, ಬಸವಣ್ಣನವರ ಸುತ್ತಮುತ್ತಲಿನ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಅಫ್ಜಲ್ಪುರ Bayalu TV news.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.